ಚಿಕ್ಕಮಗಳೂರು ನಗರದ ಎಂಜಿ ರಸ್ತೆಯಲ್ಲಿ ಅಳವಡಿಸಿರುವ ಜಾಹೀರಾತು ಫಲಕದಲ್ಲಿ ಮಾರ್ಕೆಟ್ ರಸ್ತೆಗೆ ದಾರಿ ಎಂದು ಬರೆಸಿರುವುದನ್ನು ಖಂಡಿಸಿ ದಲಿತ ಸಂಘಟನೆಯ ಮುಖಂಡರು ಆಕ್ರೋಶ ಹೊರಹಾಕಿದರು. ಮಾರ್ಕೆಟ್ ರಸ್ತೆಗೆ ಅಂಬೇಡ್ಕರ್ ರಸ್ತೆ ಎಂದು ಹೆಸರಿಡಬೇಕೆಂಬುದು ದಲಿತ ಸಂಘಟನೆಗಳ ಹಲವು ವರ್ಷಗಳ ಕೂಗು, ಹಲವು ಹೋರಾಟ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರ ಫಲವಾಗಿ ಈ ರಸ್ತೆಗೆ ಅಂಬೇಡ್ಕರ್ ರಸ್ತೆ ಎಂಬ ನಾಮಕರಣ ಮಾಡಲಾಯಿತು. ಆದರೆ ದುರಂತ ಅಧಿಕಾರಿಗಳು ಪುನಃ ಮಾರ್ಕೆಟ್ ರಸ್ತೆ ಎಂದೇ ಎಲ್ಲಾ ಕಡೆ ಬರೆಸುತ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡುತ್ತಿದ್ದಾರೆ ಎಂದು ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯ ಹುಣಸೆಮಕ್ಕಿ ಲಕ್ಷ್ಮಣ್ ಆಕ್ರೋಶ ಹೊರಹಾಕಿದರು.
ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀವು ಪದೇ ಪದೇ ಅವಮಾನ ಮಾಡ್ತೀರಾ, ಎಷ್ಟು ಸಾರಿ ಕೇಳೋದು? ಈಗ ಜೈ ಭೀಮ್ ವ್ಯಾಯಾಮ ಶಾಲೆ ಅಂತ ಹೇಳಿ ನಾವು ಎಲ್ಲ ಹೋರಾಟಗಾರರು ಅದನ್ನು ಒತ್ತಾಯ ಮಾಡಿದ್ರ ಫಲವಾಗಿ ಜೈ ಭೀಮ್ ವ್ಯಾಯಾಮ ಶಾಲೆ ಸಣ್ಣಕ್ಕೆ ಹಾಕಿದ್ರಿ, ಸಣ್ಣ ಅಕ್ಷರದಲ್ಲಿ ಹಾಕಿದ್ರಿ. ನೀವು ದೊಡ್ಡ ಅಕ್ಷರದಲ್ಲಿ ಹಾಕಿ ಜಿಪುಣತನ ಮಾಡ್ತೀರೋ, ನಿಮ್ಗೆ ಹಾಕಕ್ಕೆ ಮನ್ಸಿಲ್ಲ ಅಂತ ಹೇಳಿ ನಾವು ನಗರಸಭೆ ಕಮಿಷನರ್ನ ಮತ್ತು ನಗರಸಭೆ ಆಡಳಿತವನ್ನ ಪ್ರಶ್ನೆ ಮಾಡಬೇಕಾಗಿದೆ. ಮತ್ತು ಹೊಸದಾಗಿ ಏನೇನು ನೀವು ಮಳಿಗೆಗಳಿಗೆ ಲೈಸೆನ್ಸ್ ಕೊಡ್ತಾ ಇದ್ರಿ, ನಾವು ಇವತ್ತನೇ ಹೇಳ್ತಾ ಇದೀವಿ, ಕಡ್ಡಾಯವಾಗಿ ನೀವು ಅದನ್ನ ಲೈಸೆನ್ಸನ್ನ ಮಾರ್ಕೆಟ್ ರಸ್ತೆ ಅಂತ ಕೊಡಬಾರ್ದು, ನೀವು ಅಂಬೇಡ್ಕರ್ ರಸ್ತೆ ಅಂತಲೇ ಕೊಡಬೇಕು. ಹಾಗಾಗಿ ನೀವು ತಕ್ಷಣ ಯಾರು ಅವ್ರ ತಪ್ಪು ಮಾಡಿದ್ರೆ ಅವ್ರ ಕ್ರಮ ತಗೋಬೇಕು. ನಾವೆಲ್ಲ ಇವತ್ತು ದಲಿತ ಸಂಘಟನೆ ದಿಢೀರ್ನೆ ಪದೇ ಪದೇ ತಪ್ಪು ಮಾಡಿದ್ರೆ ನಾವು ಈ ಬೋರ್ಡನ್ನ ಕಿತ್ತಾಕಂತ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ನಗರಸಭೆ ಆಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಜಾಹೀರಾತು ಫಲಕದಲ್ಲಿ ಮಾರ್ಕೆಟ್ ರಸ್ತೆ ಎಂಬ ಹೆಸರು ಬರೆಸಿರುವ ವಿಚಾರ ತಿಳಿಯುತ್ತಿದ್ದಂತೆ ನಾವು ನಗರಸಭೆ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ತಿಳಿಸಿದ ಕೂಡಲೇ ತಕ್ಷಣ ಎಚ್ಚೆತ್ತು ಮಾರ್ಕೆಟ್ ರಸ್ತೆ ಎಂದು ಬರೆಸಿರುವುದಕ್ಕೆ ಬಣ್ಣ ಹಚ್ಚಿದ್ದಾರೆ. ಪ್ರತಿ ಬಾರಿಯೂ ಕೂಡ ನಾವು ಮನವಿ ಹಾಗೂ ಹೋರಾಟ ಮಾಡಿದ ಮೇಲೆಯೇ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಿದ್ದಾರೆ. ಮುಂದೆ ಈ ರೀತಿ ಆಗಬಾರದು, ಒಂದು ವೇಳೆ ಇದು ಪುನರಾವರ್ತನೆ ಆದರೆ ಉಗ್ರ ಹೋರಾಟ ಮಾಡುವುದಾಗಿ ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್ ಎಚ್ಚರಿಕೆ ನೀಡಿದ್ದಾರೆ.
ಇಲ್ಲ, ಅಲ್ಲಿ ಮಾರ್ಕೆಟ್ ನಡೆಯೋದ್ರಿಂದ, ಸಂತೆ ನಡೆಯೋದ್ರಿಂದ ಅದಕ್ಕೆ ಮಾರ್ಕೆಟ್ ರಸ್ತೆ ಅನ್ನೋದು ವಾಡಿಕೆಯ ಮಾತಾಗಿದೆ. ಅದಕ್ಕೆ ಮೂಲ ಹೆಸರು ಅಂಬೇಡ್ಕರ್ ರಸ್ತೆ ಅಂತ. ಹಾಗಾಗಿ ಈ ಅಧಿಕಾರಿಗಳು ಗಮನದಲ್ಲಿ ಇರ್ಲಿಲ್ವ ಅಂತ ನಮ್ಮ ಪ್ರಶ್ನೆ. ಈ ಬರ್ಸ್ಬೇಕಾದ್ರೆ ಈಗ ನೋಡಿ ನಾಲ್ಕೈದು ಕಡೆನೂ ಕೂಡ ಮಾರ್ಕೆಟ್ ರಸ್ತೆ ಮಾರ್ಕೆಟ್ ರಸ್ತೆ ಅಂತ ನಾಮಪ ನಾಮಫಲಕ ಹಾಕಿ ಅದನ್ನು ಅಳಿಸಿದ್ದಾರೆ. ಅಧಿಕಾರಿಗಳ ಗಮನದಲ್ಲಿ ಇರ್ಲಿಲ್ವಾ? ಯಾಕೆ ತಪ್ಪು ಪದೇ ಪದೇ ವ್ಯಾಯಾಮ ಶಾಲೆ ಹೆಸರು ಕೂಡ ನಾವು ಹೋರಾಟ ಮಾಡಾದ್ಮೇಲೆ ವ್ಯಾಯಾಮ ಶಾಲೆ ಜೈ ಭೀಮ್ ವ್ಯಾಯಾಮ ಶಾಲೆ ಅಂತೇಳಿ ಹೆಸರು ಬಂತು. ಈ ವಿಷಯಕ್ಕೂ ಕೂಡ ನಾವು ಯಾಕೆ ನಾವು ಹೋರಾಟಗಳು ಸ್ಟೇಟ್ಮೆಂಟ್ಗಳು ಕೊಟ್ಟಾದ್ಮೇಲೆ ಅಂಬೇಡ್ಕರ್ ರಸ್ತೆ ಅಂತೇಳಿ ಬರ್ಸ್ಬೇಕಾ? ಇದು ಆಲ್ರೆಡಿ ಮೂಲ ಅಂಬೇಡ್ಕರ್ ರಸ್ತೆನೆ. ಹಾಗಾಗಿ ಜಿಲ್ಲಾಡಳಿತ ಮತ್ತು ಕಮಿಷನರ್ ಗಮನಕ್ಕೆ ದಯವಿಟ್ಟು ಪದೇ ಪದೇ ಈ ಥರ ವ್ಯತ್ಯಾಸಗಳು ತಪ್ಪಾಗಬಾರ್ದು. ಇನ್ಮೇಲೆ ಈ ಪ್ರತಿಯೊಂದು ಅಂಗಡಿಗಳ ಅಂಗಡಿಗಳಲ್ಲೂ ಕೂಡ ಅಂಬೇಡ್ಕರ್ ರಸ್ತೆ ಅಂತ ನಾಮಫಲಕ ಹಾಕಬೇಕು. ಮತ್ತೆ ಈಗ ಏನು ಅಳಿಸಿದ್ರೆ ಅಲ್ಲಿಗೆ ಅಂಬೇಡ್ಕರ್ ರಸ್ತೆ ಅಂತೇಳಿ ನಾಮಪ ನಾಮಫಲಕ ಹಾಕ್ಬೇಕಂತೇಳಿ ಒತ್ತಾಯ ಮಾಡ್ತೀವಿ.
ಮಾರ್ಕೆಟ್ ರಸ್ತೆಗೆ ಅಂಬೇಡ್ಕರ್ ರಸ್ತೆ ಅಂತ ಹೇಳ್ಬಿಟ್ಟು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆನೇ ಈ ನಗರಸಭೆಯಲ್ಲಿ ಈ ಹೆಸರನ್ನ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಆಗಿದೆ. ಆದರೂ ಸಹಿತ ನಾವು ಹಲವಾರು ಬಾರಿ ನಗರಸಭೆ ಕಮಿಷನರ್ಗೆ ಮನವಿ ಮಾಡಿದ್ರು ಸಹಿತ ಅಲ್ಲಿರ್ತಕ್ಕಂಥ ವರ್ತಕರ ಬೋರ್ಡ್ನಲ್ಲಿ, ವರ್ತಕರ ಅಂಗಡಿಗಳ ಬೋರ್ಡ್ನಲ್ಲಿ ಈಗಲೂ ಸಹಿತ ಮಾರ್ಕೆಟ್ ರಸ್ತೆ ಅಂತಲೇ ನಾಮಕರಣ ಮಾಡ್ತಿದ್ದಾರೆ. ಸಾಲದಕ್ಕೆ ಕೆಲವೊಂದು ನಗರಸಭೆ ದಾಖಲಾತಿಯಲ್ಲಿ ಕೂಡ ನಗರಸಭೆ ದಾಖಲಾತಿಯಲ್ಲಿ ಕೂಡ ಮಾರ್ಕೆಟ್ ರಸ್ತೆ ಅಂತಲೇ ಮುದ್ರಣವಾಗ್ತಾ ಇದೆ. ನಾವು ಈ ಹಿಂದೆ ಪ್ರತಿಭಟನೆ ಮಾಡಿ ಕೆಲವು ಬೋರ್ಡ್ಗಳಿಗೆ ಕಪ್ಪು ಮಸಿ ಬಳಿಯುವ ಮೂಲಕ ಉಗ್ರ ಪ್ರತಿಭಟನೆ ಮಾಡಿ ನಗರಸಭೆಗೆ ಎಚ್ಚರಿಕೆ ಕೊಟ್ಟಿದ್ವಿ. ಆದ್ರೂ ಸಮೇತ ಅವರು ಅದನ್ನ ತಿದ್ದು ತಿದ್ಕೊಳ್ತಾ ಇಲ್ಲ. ಕಮಿಷನರೇ, ನಿಮಗೆ ಈ ಬಾರಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವು ಇನ್ ಮುಂದೆ ಏನಾದ್ರೂ ಅಂಬೇಡ್ಕರ್ ರಸ್ತೆಗೆ ಸಂಪೂರ್ಣವಾಗಿ ಅಂಬೇಡ್ಕರ್ ರಸ್ತೆಯಲ್ಲಿ ಮಳಿಗೆಗಳಿಗೆ ಅಂಬೇಡ್ಕರ್ ರಸ್ತೆ ಅಂತ ಬರೆಸ್ತಿಲ್ಲ ಅಂದ್ರೆ ಮತ್ತೊಮ್ಮೆ ಉಗ್ರ ಪ್ರತಿಭಟನೆ ಮಾಡ್ಬೇಕಾಗತ್ತೆ.
ಬಿ ಆರ್ ಅಂಬೇಡ್ಕರ ರಸ್ತೆ ಅಂತ ಮಾ ಬರೆಸಿ ಬರೆಸಿ ಆ ನಂತರ ಅದಕ್ಕೆ ಒಂದು ನೀಲಿ ಏನು ಕ ಇದನ್ನು ಕ್ರಾಸ್ ಮಾಡಿರೋದು ಇದು ಬಹಳ ದುಃಖಕರ ಹಾಗೂ ಬಹಳ ಈ ಸಮಾಜಕ್ಕೆ ಒಂದು ಖೇದ ತರುವಂಥ ಸಂಗತಿ. ಸರ್ಕಾರ ಈ ಥರ ನಡೆಯಿಂದ ಅಶಾಂತಿ ಮಾಡಲಿಕ್ಕಾಗಲಿ ಅಥವಾ ದೇಶದ ಜನರ ಜನರ ಮಧ್ಯೆ ದ್ವೇಷವನ್ನು ಸೃಷ್ಟಿ ಮಾಡಲಿಕ್ಕೆ ನಗರಸಭೆ ಅಧಿಕಾರಿಗಳಾಗಲಿ ಅಧಿಕಾರಿಗಳೇ ಇದಕ್ಕೆ ನೇರ ಹೊಣೆಗಾರರು ಅಂತ ಕರಿಬೇಕಾಗುತ್ತೆ. ಅದಕ್ಕೆ ತಕ್ಷಣವೇ ಮುಂದೆ ಯಾವುದೇ ರೀತಿಯಾದ ಅಹಿತಕರ ಘಟನೆ ನಡೆಯದಂತೆ ತಡೀಬೇಕಾದ್ರೆ ಈ ನಮ್ಮ ನಗರಸಭೆ ಅಧಿಕಾರಿಗಳು ತಕ್ಷಣವೇ ಎಚ್ಚೆತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಸ್ತೆಯಿಂದ ಮಾರ್ಗ ಏನು ಮಾಡಿದಾರೋ ಅದಕ್ಕೆ ಮಾರ್ಗವನ್ನು ಬದಲಾವಣೆ ಮಾಡಿ ತಕ್ಷಣವೇ ಅದಕ್ಕೆ ಕ್ರಮ ವಹಿಸ್ಬೇಕಂತ ನಾನು ಎಲ್ಲ ನಮ್ಮ ಈ ನಗ ನಾಡಿನ ಈ ನಗರದ ಜನತೆ ಪರವಾಗಿ ನಾನು ಅವರಿಗೆ ಒತ್ತಾಯ ಮಾಡ್ತೇನೆ ಸರ್.
ಈ ಸಂದರ್ಭದಲ್ಲಿ ಭೀಮಯ್ಯ, ಹರೀಶ್ ಮಿತ್ರ, ರಮೇಶ್, ಸುಧೀರ್, ಪೂರ್ಣೇಶ್, ಪ್ರವೀಣ್ ಗುಂಡಾ, ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.